ಬನ್ನಿ ಫ್ರೆಂಡ್ಸ್, ಇವತ್ತು ಹುಡುಗರು ಸ್ಕೂಲಿಂದ ಬೇಗ ಬಂದರು, ಹಾಗಾಗಿ ಸ್ವಲ್ಪ ಅವ್ರಿಗೆ ಹಸಿವಾಗಿರುತ್ತೆ ಅಂತ ಹೇಳಿ ನಾನು ದಿನ ಒಂದೊಂದು ಸಾಯಂಕಾಲ ಮ್ಯಾಗಿ ಅಥವಾ ಮಂಡಕ್ಕಿ ಈ ಥರ ಮಾಡಿಕೊಡ್ತಾ ಇದ್ದೆ. ಇವತ್ತು ಪಾಸ್ತಾ ಮಾಡು ಅಂತ ಹೇಳ್ತಾ ಇದ್ದಾರೆ. ಪಾಸ್ತಾ ಮಾಡಲಿಕ್ಕೆ ತರಕಾರಿ ಏನೂ ಇಲ್ಲ ಮನೆಯಲ್ಲಿ, ಟೊಮಾಟೊ ಈರುಳ್ಳಿ ಅಷ್ಟು ಬಿಟ್ಟರೆ ಏನೂ ಇದ್ದಿಲ್ಲ. ಕ್ಯಾರೆಟು ಆಗಲಿ ಅಥವಾ ಬೀನ್ಸು ಬಟಾಣಿ ಯಾವುದೂ ಇದ್ದಿಲ್ಲ. ನಾನಿಲ್ಲಿ ಬರೀ ಟೊಮಾಟೊ ಒಂದು ಬಳಸಿ ಈ ಥರ ಪ್ಲೇನ್ ಪಾಸ್ತಾನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಬಿಸಿಗಿಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಆವಾಗ ಈ ಥರ ಪಾಸ್ತಾನ ಕುದಿಯೋ ನೀರಲ್ಲಿ ಹಾಕಬೇಕು. ನೋಡಿ, ಈ ಥರ ಹಾಕಿಬಿಟ್ಟು ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ವಿ ಅಂತ ಹೇಳಿದರೆ ಪಾಸ್ತಾ ಒಂದಕ್ಕೊಂದು ಅಂಟಲ್ಲ ಅಂತ ಹೇಳಿ ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಇವು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯಿತು ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಪಾಸ್ತಾ. ಮಕ್ಕಳು ಕೇಳಿದ ತಕ್ಷಣ ಬೇಕಾಗುತ್ತೆ, ಇದು ಮಾಡು ಅಂದರೆ ಆವಾಗಲೇ ಮಾಡಬೇಕು. ಆಮೇಲೆ ತರಕಾರಿ ಏನಿಲ್ಲ ಅಂತ ಹೇಳಿದರೆ ಅವ್ರಿಗೆ ಈ ಥರ ಇರೋದೇ ಇಷ್ಟ ಆಗುತ್ತೆ, ಏನು ಹಾಕ್ಲಾರ್ದೆ ಮಾಡೋದು. ಏನೋ ದಿನ ಒಂದೊಂದು ಸಾಯಂಕಾಲ ಮಾಡಬೇಕಲ್ಲ ಹುಡುಗರಿಗೆ ಮಾಡೋದು. ನೋಡಿ, ಇವಾಗ ಚೆನ್ನಾಗಿ ಬೆಂದಿದ್ದಾವೆ ಪಾಸ್ತಾ ಎಲ್ಲ. ಇದನ್ನು ಈ ಥರ ನೀರಿಂದ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಏನು ತರಕಾರಿ ಬಳಸ್ತೀನಿ, ಬರೀ ಟೊಮಾಟೊ ಅಲ್ಲಿ ಮಾತ್ರ ನಾನು ಪಾಸ್ತಾ ಮಾಡ್ತಾಯಿದ್ದೀನಿ. ಬಟ್ ವೀಡಿಯೋ ಮಾಡೋ ಸಲುವಾಗಿ ಅಂತ ಹೇಳಿ ತರಕಾರಿ ತಂದು ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿಲ್ಲ, ಹೇಗಿತ್ತೋ ಹಾಗೆ ರೆಡಿ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ 4 ಟೊಮೊಟೊ ತೊಗೊಂಡಿದ್ದೀನಿ. ಇದ್ರ ಬದಲಾಗಿ ಟೊಮೊಟೊ ಸಾಸ್ ಐತಿ ಯೂಸ್ ಮಾಡ್ಬೋದು, ಬಟ್ ಅದ್ರ ಜೊತೆ ಈ ಟೊಮೊಟೊ ಜೊತೆ ಮತ್ತು ಟೊಮೊಟೊ ಸಾಸ್ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ, ಬರೀ ಟೊಮೊಟೊ ಒಂದೇ ತೊಗೊಂಡಿದ್ದೀನಿ. ಮತ್ತು ಅದ್ರ ಜೊತೆ ಒಂದು ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಇವಾಗ ನೋಡಿ ಈ ಥರ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಎರಡರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ.
ನೋಡಿ, ಒಂಚೂರು ಫ್ರೈ ಆದರೆ ಸಾಕಷ್ಟೇ, ತುಂಬ ಡೀಪ್ ಫ್ರೈ ಏನು ಆಗೋದೇನು ಬೇಡ. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಆದರೆ ಸಾಕು. ನೋಡಿ, ಈ ಥರ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಟೊಮೆಟೊ ಸಾಸ್, ಅಂದರೆ ನಾನು ಟೊಮೆಟೊನ ಮಿಕ್ಸಿ ಹಾಕಿಟ್ಕೊಂಡಿದ್ದೀನಲ್ವ, ಆ ಟೊಮೊಟೊನ ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಟೊಮೆಟೊ ಮಿಕ್ಸಿ ಮಾಡಿರೋ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಒಂಚೂರು ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಟೊಮೆಟೊ ರಸನ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಮನೆಯಲ್ಲೇ ಮಾಡಿರುವಂಥ ಖಾರ ಪುಡಿನ ಬಳಸ್ತಾ ಇದ್ದೀನಿ, ಯಾಕಂದರೆ ಖಾರ ಕಡಿಮೆ ಇರುತ್ತೆ, ಯಾವುದೇ ಥರವಾದಂಥ ಕಲರ್ ಇರಲ್ಲ ಅಂತ ಹೇಳಿ, ಕಲರ್ ಮಿಕ್ಸ್ ಇರಲ್ಲ ಅಂತ ಹೇಳಿ ಮನೇಲೇ ಮಾಡಿರುವಂಥ ಖಾರ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲೆ ಪೌಡರ್, ಇದು ಕೂಡ ಮನೇಲೇ ಮಾಡಿರುವಂಥ ಗರಂ ಮಸಾಲೆ ಪುಡಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾದ್ರೆ ಎಕ್ಸ್ಟ್ರಾ ಪೆಪ್ಪರ್ ಪೌಡ್ರು ಅದು ಅಂತ ಹಾಕ್ಕೋಬೋದು, ಬಟ್ ನಾನು ಮಸಾಲೆ ಪುಡಿಯಲ್ಲೇ ಎಲ್ಲ ಮಿಕ್ಸ್ ಮಾಡಿ ಹಾಕಿರ್ತೀನಿ, ಹಾಗಾಗಿ ಯಾವುದೂ ಎಕ್ಸ್ಟ್ರಾ ಬಳಸ್ತಾ ಇಲ್ಲ. ಇಲ್ಲಿ ಸ್ವಲ್ಪ ಒಂಚೂರು ಅರಿಶಿನ ಒಂದು ಹಾಕ್ಕೊಂಡೆ. ಈ ಥರ ಹಸಿ ವಾಸನೆ ಹೋಗೋ ಟೊಮೆಟೊದ್ದು ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಕೊನೆಯದಾಗಿ ನಾನು ಇದಕ್ಕೆ ಸಕ್ಕರೆ ಹಾಕ್ತೀನಿ, ಯಾಕಂದರೆ ಸಾಸ್ ಯಾವ ಥರ ಸ್ವೀಟ್ ಇರುತ್ತಲ್ಲ ಆ ಥರ ಒಂಚೂರು ನಮಗೆ ಫ್ಲೇವರ್ ಸಿಗಲಿ ಅಂತೇಳಿ, ಸ್ವೀಟ್ ಆಗಲಿ ಅಂತ ಹೇಳಿ ಸಕ್ಕರೆನ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟು ಇಷ್ಟ ಆಗಲ್ಲ ಅಂತ ಹೇಳಿದರೆ ಹಾಕದೇ ಇದ್ದರೂ ನಡೆಯುತ್ತೆ ಸಕ್ಕರೆನ. ನಾನಿಲ್ಲಿ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡ್ತಾರೆ ಅಂಥೇಳಿ, ಸಾಸ್ ಇಷ್ಟ ಆಗುತ್ತೆ ಅಂಥೇಳಿ ಆ ಥರ ಸಾಸ್ ಬಳಸದೇ ಇರೋದ್ರಿಂದ ಈ ಥರ ನಾನು ಸಕ್ಕರೆನೇ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಸಿ ವಾಸನೆ ಎಲ್ಲ ಟೊಮೆಟೊದು ಹೋದ್ಮೇಲೆ ಈ ಥರ ಪಾತ್ರೆ ಬಿಟ್ಕೊಳ್ಳುತ್ತೆ, ಎಣ್ಣೆ ಎಣ್ಣೆ ಅಂಶ ಅಷ್ಟೇ ಮೇಲ್ಗಡೆ ಬರುತ್ತೆ. ನೋಡಿ, ಈ ಥರ ಪಾತ್ರೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ಮೇಲೆ ಇವಾಗ ಪಾಸ್ತಾ ಬೆಂದಿರುವಂಥ ಪಾಸ್ತಾನ ಹಾಕ್ಕೊಂಡು ಕಲಸ್ಕೊಂಡ್ರೆ ಪಾಸ್ತಾ ರೆಡಿ. ನೋಡಿ, ವಿಡಿಯೋ ಮಾಡೋ ಸಲುವಾಗಿ ನಾನು ತರಕಾರಿ ತಂದು ಹಾಕಿ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡಿಲ್ಲ. ಪ್ಲೀಸ್ ಯಾರು ಏನಪ್ಪ ಈ ಥರ ಮಾಡ್ತಾಯಿದ್ದಾಳೆ ಅಂದ್ಕೋಬೇಡಿ. ಸಿಂಪಲಾಗಿ ಮನೇಲೇ ಯಾವ ಥರ ಇರ್ತೀವೋ ಆ ಥರ ಮಾಡಿದ್ದೀನಿ ಅಷ್ಟೇ.
ಇವಾಗ ಈ ಥರ ಬೆಂದಿರೋ ಪಾಸ್ತಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಪಾಸ್ತಾ ರೆಡಿ. ಮತ್ತು ಇದರಲ್ಲಿ ವೈಟ್ ಪಾಸ್ತಾ ಸಹ ಮಾಡ್ಕೋಬೋದು ನೀವು. ವೈಟು ಕ್ರೀಮ್ ಪಾಸ್ತಾ ಅಂತ ಬರುತ್ತೆ ಆ ಥರದಲ್ಲಿ, ಅದನ್ನು ಸಹ ಮಾಡ್ಕೋಬೋದು. ಅದು ಆದರೆ ಜಾಸ್ತಿ ಹೋಗಲ್ಲ ತಿನ್ನಲಿಕ್ಕೆ, ಸ್ವಲ್ಪನೇ ತಿಂದ್ಬಿಟ್ರೆ ಸಾಕಪ್ಪ ಅನಿಸುತ್ತೆ. ಈ ಥರ ಖಾರದ್ದು ಇತ್ತು ಅಂದರೆ ತಿನ್ಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ವೈಟ್ಕಿನ್ನ ಇದು ರೆಡ್ ಪಾಸ್ತಾನೇ ಚೆನ್ನಾಗಿರುತ್ತೆ. ಪಾಸ್ತಾ ಇವಾಗ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪಾಸ್ತಾ, ಚೆನ್ನಾಗಿ ಬೆಂದಿದೆ ಮತ್ತು ಚೆನ್ನಾಗಿ ರೆಡ್ ಕಲರಲ್ಲಿ ಕಲರ್ ಕೂಡ ಬಂದಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಸಿಗೋ ಸಾಸೆಲ್ಲ ಯೂಸ್ ಮಾಡಿಕೊಂಡು ಮಾಡಿದರೆ ಅದು ಯಾವಾಗ ಮಾಡಿರ್ತಾರೋ ಏನೋ, ಅದೆಲ್ಲ ಇಷ್ಟ ಆಗಲ್ಲ. ಈ ಥರ ಮನೇಲೇ ಮಾಡ್ಕೊಳ್ಳಿ, ತುಂಬ ಇಷ್ಟ ಆಗುತ್ತೆ. ಆಮೇಲೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಹೆಂಗಾಯ್ತಮ್ಮ?
ಚೆನ್ನಾಗೈತಿ.
ಚೆನ್ನಾಗಾಯ್ತಾ? ತಿನ್ನಪ್ಪಿ.
ಖಾರ ಭಾಳ.
ಈ ಖಾರ ಕಡಿಮೆನ ಹಾಕೇನು ತಿನ್ನು.
ಖಾರ ನೋಡಿ ಫ್ರೆಂಡ್ಸ್, ಖಾರ ಭಾಳ ಹಾಕತೈತಿ ನಮ್ಮಮ್ಮ. ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಖಾರ ಕಡಿಮೆ ಮಾಡ್ರಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಖಾರ ಕಡಿಮೆ ಏನಂತ? ಹೌದೌದು,
ನೋಡ್ರಿ ಮಸಾಲೆ ಭಾಳ ಆಗಿದೆ ಖಾರ.
ಹಂಗೆ ಮತ್ತೆ ನೋಡಿ ಫ್ರೆಂಡ್ಸ್, ಇವನ್ ಕಣ್ಣು ಯಾವ ಥರ ಆಗಿದೆ ನಮ್ಮ ಚಿನ್ನಂದು. ಕಣ್ಣಲ್ಲೆಲ್ಲ ಈ ಥರ ರೆಪ್ಪೆ ಮೇಲೆ ಕಣ್ಣಿಗೆಲ್ಲ ಈ ಥರ ಗುಳ್ಳೆ ಆಗಿದೆ. ಈ ಕಣ್ಣು ಆರಾಮಾಗ್ತಿದ್ದಂಗೆ ಮತ್ತು ಈ ಕಣ್ಣು ಮೇಲೆ ಆಗತ್ತೆ. ಇದು ಕಣ್ಣು, ಇದಕ್ಕೆ ಏನಂತಾರೋ ಗೊತ್ತಿಲ್ಲ ನನಗೂ, ಕಣ್ಜುಟ್ಲ ಅಂತ ಏನೋ ಹೇಳ್ತಾರೆ.
ಕಣ್ಚುಟ್ಲ
ನೋಡಿ, ಯಾರಿಗಾದ್ರೂ ಇದಕ್ಕೆ ಏನು ಮನೆ ಮದ್ದು ಇದ್ದರೆ ಹೇಳಿ ಪ್ಲೀಸ್. ಹಾಸ್ಪಿಟ್ಲಿಗೆ ತೋರಿಸಿದ್ದೀವಿ, ಬಟ್ ಕಡಿಮೆ ಆಗಿಲ್ಲ.
ಈ ಕಡೆ ಕಣ್ಣಾಗತ್ಲೆ ಈ ಕಡೆ ಕಣ್ಣು, ಈ ಕಡೆ ಕಣ್ಣಾಗತ್ಲೆ ಈ ಕಡೆ.
ಈ ಥರ ಹಾಗೆ ಇದೆ. ನೋಡಿ, ಇವಾಗ ನೈಟು ಫುಲ್ ಮಳೆ, ತುಂಬ ಚೆನ್ನಾಗಿ ಅನಿಸುತ್ತೆ. ತಂಪಾಗಿದೆ ವಾತಾವರಣ, ಮಳೆ ಎಲ್ಲ ಬರ್ತಾ ಇದೆ.
ನೋಡಿ ಫ್ರೆಂಡ್ಸ್, ಈ ಥರ ಪಪ್ಪಾಯ ಗಿಡದ್ದು ಎಲೆನ ತೊಗೊಂಡಿದ್ದೀನಿ, ಒಂದು ಎಲೆನ. ಅಂದರೆ ಚಿಗುರು ಇರುತ್ತಲ್ಲ, ಮೇಲ್ಗಡೆ ಬರುತ್ತಿರ್ತಲ್ಲ ಚಿಗುರು, ಸಣ್ಣ ಎಲೆ, ಆ ಥರ ತೊಗೋಬೇಕು ಈ ಪಪ್ಪಾಯ ಎಲೆನ. ಇದನ್ನು ಇವಾಗ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಸೋಸ್ಕೊಂಡು ಸ್ವಲ್ಪ ಜ್ಯೂಸ್ ಸಪ್ರೇಟ್ ಮಾಡಿಕೊಂಡು ಕುಡಿಬೇಕು. ಆಮೇಲೆ ಜ್ವರ, ಕೈ ಕಾಲು ನೋವು, ಸುಸ್ತಿಗೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ ನನಗೂ ಕೂಡ ಮತ್ತು ನನ್ನ ಮಗನಿಗೂ ಕೂಡ ಸ್ವಲ್ಪ ಯಾಕೋ ಸುಸ್ತು ಜ್ವರ ಬಂದಂಗೆ ಆಗಿತ್ತು. ಹಾಗಾಗಿ ಈ ಥರ ಪಪ್ಪಾಯ ರಸನ ಮಾಡಿಕೊಂಡು ಕುಡಿತಾ ಇದ್ದೀನಿ. ನೋಡಿ, ನಾನಿವಾಗ ಈ ಥರ ಎಲೆನ ಬಿಡಿಸ್ಕೊತಾ ಇದ್ದೀನಿ. ಒಂದು 4ರಿಂದ 5 ಎಲೆನ ತೊಗೊಂಡಿದ್ದೀನಿ. ಇದು ದೊಡ್ಡದಾಗಿ ಒಂದೇ ಎಲೆ ಇರುತ್ತೆ, ಅದರಲ್ಲಿ ಈ ಥರ ಚಿಕ್ಕ ಚಿಕ್ಕ ಎಲೆನ ಬಿಡಿಸ್ಕೊತಿದ್ದೀನಿ. ಇದನ್ನ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು ಎಲೆನ. ಅಂದರೆ ಈ ಥರ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡ್ವಿ ಅಂತ ಹೇಳಿದರೆ ಡಸ್ಟ್ ಆಗಲಿ, ಅದು ಏನಾದರೂ ಡಸ್ಟು ಅಂಥದ್ದು ಏನಾದ್ರು ಇತ್ತು ಅಂದರೆ ಕ್ಲೀನ್ ಆಗುತ್ತೆ. ಕ್ಲೀನಾಗಿ ತೊಳ್ಕೊಂಡ್ಮೇಲೆ ಅದೇ ನೀರಲ್ಲೇ ನಾನು ಮತ್ತಿವಾಗ ಸ್ವಲ್ಪ ತುಳಸಿ ಎಲೆನ ಹಾಕ್ಕೊತಾ ಇದ್ದೀನಿ. ಅದನ್ನು ಸಹ ಚೆನ್ನಾಗಿ ತೊಳ್ಕೊಬೇಕು. ತುಳಸಿ ಎಲೆ ಮತ್ತು ಪಪ್ಪಾಯ ಎಲೆನ ಎರಡನ್ನೂ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಈ ಥರ ಒಂದು ಮಿಕ್ಸಿ ಜಾರ್ಗೆ ಎಲೆನೆಲ್ಲ, ಪಪ್ಪಾಯ ಎಲೆ ಮತ್ತು ತುಳಸಿ ಎಲೆನ ಚೆನ್ನಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಅದು ಹಾಕಬೇಕು. ಇವಾಗ ಹಾಕಲ್ಲ ನಾನು, ಆಮೇಲೆ ಹಾಕ್ತೀನಿ. ಜ್ಯೂಸ್ ರೆಡಿ ಆದಮೇಲೆ ಹಾಕ್ಕೊತೀನಿ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ಥರ ಜ್ಯೂಸ್ ರೆಡಿ ಆಗುತ್ತೆ. ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಇಲ್ಲ ಅಂದರೆ ಎಲೆ ಎಲೆ ಥರ ಇತ್ತು ಅಂದರೆ ನಮಗೆ ಕುಡಿಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಸೋಸ್ಕೊಳ್ಳೋಣ. ಈ ಥರ ಒಂದು ಟೀ ಸೋಸೋ ಜಲ್ಡಿ ಒಳಗೇ ಸೋಸ್ಕೊಂಡ್ರೆ ಸಾಕಷ್ಟೇ, ನೀಟಾಗಿ ನಮಗೆ ಜ್ಯೂಸ್ ಸಿಗುತ್ತೆ. ಇದು ಎಲೆ ಜ್ಯೂಸು, ತುಳಸಿ ಮತ್ತು ಪಪ್ಪಾಯ ಎಲೆ ಜ್ಯೂಸು ಸಿಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಸೋಸ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ನಿಂಬೆಹಣ್ಣನ್ನು ರಸನ ಹಾಕ್ತಾಯಿದ್ದೀನಿ. ಒಂದು 4-5 ಡ್ರಾಪ್ಸ್ನಷ್ಟು ನಿಂಬೆ ರಸನ ಸೇರಿಸ್ಕೋಬೇಕು. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಉಪ್ಪು. ಇದು ಎಲೆದು ಒಗರಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ನಿಂಬೆ ಹುಳಿ ಹಾಕೋದ್ರಿಂದ ನಮಗೆ ಬಾಯಲ್ಲಿ ವಿಷ ಅನಿಸಲ್ಲ, ಒಗರು ಅನಿಸಲ್ಲ. ಹಾಗಾಗಿ ಸ್ವಲ್ಪ ನಿಂಬೆ ರಸ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಜ್ವರ ಆಗಲಿ, ಮೈಕೈ ನೋವು ಅಥವಾ ಬಿಳಿ ರಕ್ತ ಕಣಗಳು ಯಾರಿಗೆ ಕಡಿಮೆ ಇರುತ್ತೋ ಅವರು ಇದನ್ನು 2 ದಿನ 3 ದಿನಕ್ಕೊಂದ್ಸಲ ಕುಡಿತಾ ಬಂದರೆ ಅತಿ ಶೀಘ್ರವಾಗಿ ಅವ್ರಿಗೆ ಬಿಳಿ ರಕ್ತ ಕಣಗಳು ಇನ್ಕ್ರೀಸ್ ಆಗುತ್ತೆ.
ಹಾಕೇನಪ್ಪಿ, ನಿಂಬೆ ಹುಳಿ ಹಾಕೇನಿ, ನಿಂಬೆ ಹುಳಿ, ತುಳಸಿ ಎಲೆ ಎಲ್ಲ ಹಾಕೇನಿ. ಚೆನ್ನಾಗೈತೆ ಕುಡಿ, ವಿಷ ಇಲ್ಲ, ಜಲ್ದಿ ಆರಾಮಾಕತಿ. ಬೇಗ ಕುಡಿಯಪ್ಪಿ, ಜಲ್ದಿ ಕುಡಿಯೋ. ಹಾಕ್ಯಾಂಬಿಡು ಒಂದೇ ಸಲ ಹಾಕ್ಯಾಳಪ್ಪಿ, ಏನಾಗಲ್ಲ. ಆಕೆ ಜಲ್ದಿ ಹಾಕ್ಯ, ಜ್ವರ ಎಲ್ಲ ಕಮ್ಮಿ ಆಕಾವು. ಏ ವಿಷ ಇಲ್ಲ, ಹಂಗೆ ಮಾಡಬಾರ್ದು, ಜ್ವರ
ತಡಿ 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 ಐತಿ. ತಡಿ ತಡಿ ತಡಿ.
ಸ್ವಲ್ಪ ನಾನು ಕುಡಿತಾ ಇದ್ದೀನಿ ಇವಾಗ ನೋಡಿ. ಸ್ವಲ್ಪ ಕಹಿ ಅನಿಸುತ್ತೆ, ಬಟ್ ಆರೋಗ್ಯಕ್ಕೆ ತುಂಬ ಚೆನ್ನಾಗಿ. ಇದನ್ನು ಕುಡಿಯೋದ್ರಿಂದ ಜ್ವರ ಆಗಲಿ, ಕೈ ಕಾಲು ನೋವು ಎಲ್ಲದೂ ಒಂದೇ ಸಲ ಕಡಿಮೆ ಆಗುತ್ತೆ. ಸಲ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಬೇಗ ಹುಷಾರಾಗ್ಬೋದು. ಮತ್ತು ಬಿಳಿ ರಕ್ತ ಕಣಗಳು ಇದಕ್ಕೆ ತುಂಬ ಚೆನ್ನಾಗಿ ಬೇಗ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಪಪ್ಪಾಯ ಎಲೆ ರಸ ನೋಡಿ, ಪಪ್ಪಾಯ ಮತ್ತು ತುಳಸಿ ನಿಂಬೆಹಣ್ಣು ಹಾಕಿ ಈ ಥರ ಪಪ್ಪಾಯ ಜ್ಯೂಸ್ ಮಾಡಿದ್ದೀನಿ. ನಿಂಬೆ ಹುಳಿ ಮತ್ತು ತುಳಸಿ ಎಲೆ ಹಾಕಿರೋದ್ರಿಂದ ಅಷ್ಟೇನು ಕಹಿ ಅನ್ನಿಸಲ್ಲ. ಓಕೆ, ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿದೆ. Okay, bye.